ಸಗ್ರಿ ಅಂತ ಹೇಳಿದರೆ ಇಲ್ಲಿ ಹಿಂದೆ ಪರ್ವತಗಳಲ್ಲಿತ್ತು. ಮಧ್ವಾಚಾರ್ಯರ ಹಿರಿಯರು ಇಲ್ಲಿ ಮೂಲ ಮನೆಯಲ್ಲಿ ಎದ್ದುಕೊಂಡು ಅದು ಬೆಳ್ಳಿ ಪರ್ವತ ಅಂಥೇಳಿ ಹಾಗೆ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಕಾಲದಲ್ಲಿ ಈಗೆಲ್ಲ ಪರ್ವತ ಹೋಗಿದೆ, ಎಲ್ಲ ಪೇಟೆ ಆಗಿದೆ. ಇಲ್ಲಿ ನಮ್ಮ ಪರಶುರಾಮ ಸೃಷ್ಟಿ ವಿಶೇಷವಾಗಿ ದೇವರ ಸಾನ್ನಿಧ್ಯಗಳಲ್ಲೇ ಇರುವಂಥ ಕ್ಷೇತ್ರ. ನಾಗಮಂಡಲ ಮಾಡಬೇಕು ಅಂತೇಳಿ ಅವರು ಅಲ್ಲಿ ಬೇಕಾದ ಆಜ್ಞೆ ಕೊಟ್ಟು ಆ ಕಾಲದಲ್ಲಿ ನಮ್ಮ ಹಿರಿಯರಿಗೆ ಒಂದು ನಾಗಪಣ ಕೊಟ್ಟು ನೀವು ಅದನ್ನು ನಿಮ್ಮಲ್ಲಿ ಇಲ್ಲಿ ಪೂಜೆ ಮಾಡಿ ಅಲ್ಲಿ ಕೃಷ್ಣ ಮಠದಲ್ಲಿ ಆಗುವ ನಾಗಮಂಡಲ ಸೇವೆ ನೀವು ನಡೆಸ್ಕೊಡ್ಬೇಕು ಅಂತೇಳಿ ಅವರು ನಮಗೆ ಆ ಸಮಯದಲ್ಲಿ ಆಜ್ಞೆ ಅನುಗ್ರಹ ಕೊಟ್ಟಂಥ ಸ್ಥಳ ಇದೆ. ಹಾಗೆ ಇಲ್ಲಿ ಏನು ಕೇಳಿದ್ರೆ ಒಂದು ಪ್ರತಿಯೊಂದು ಮನೆಗೂ ಒಂದು ಕುಟುಂಬಕ್ಕೂ ನಾಗಾಲಯ ಅಂತ ಹೇಳಿ ಒಂದು ಮನೆ ಇದ್ದರೆ, ಒಂದು ಭೂಮಿ ಇದ್ದರೆ ಅಲ್ಲಿ ಒಂದು ನಾಗನ ಗುಡಿ ಮಾಡಿ ಅದಕ್ಕೆ ವನ ಬಿಟ್ಟು ಅಲ್ಲಿ ನಾಗನಿಗೆ ಬೇಕಾದ ಆಶ್ರಯ ಕೊಟ್ಟು ಆರಾಧನೆ ಮಾಡದೆ ಹೋದರೆ ಇಲ್ಲಿ ತೊಂದರೆ ಬರ್ತದೆ. ಅಂದರೆ ನಾಗನನ್ನು ನಂಬಿ ಅದನ್ನು ಪೂಜೆ ಮಾಡಿದವರಿಗೆ ಸರ್ಪಪ್ರೀತಿ ಅವಶ್ಯಮೇವ ಕರುಣೆಯ ಆರೋಗ್ಯ ಪ್ರಾಪ್ತಿ ಅಂತ ಹೇಳಿ ಆರೋಗ್ಯ, ಸಂತತಿ, ಸಂಪತ್ತು ಕೊಡ್ತೇವೆ ನಮಗೆ ಶಾಸ್ತ್ರ. ಹಾಗೆ ಇಲ್ಲಿ ನಮ್ಮ
enantheeri?
ಸಗ್ರಿ ಶ್ರೀ ವಾಸುದೇವ ಸುಬ್ರಹ್ಮಣ್ಯ ದೇವಸ್ಥಾನ. ನಮಸ್ಕಾರ ಆತ್ಮೀಯರೇ. ಹೇಳಿ ಕೇಳಿ ನಮ್ಮ ದೇಶದಲ್ಲಿ ಶ್ರದ್ಧಾವಂತ ಆಸ್ತಿಕರೇ ಹೆಚ್ಚಾಗಿರುವ ದೇಶವಾಗಿದ್ದು, ಕರ್ನಾಟಕ, ಅದರಲ್ಲೂ ಅವಿಭಜಿತ ದಕ್ಷಿಣ ಕನ್ನಡವಂತೂ ಪರಶುರಾಮ ಸೃಷ್ಟಿಸಿದ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿ ದೇವಾಲಯಗಳ ತವರೂರು ಎನಿಸಿಕೊಂಡಿದೆ. ಹಿಂದೂ ಸಮಾಜವನ್ನು ಪುನರುತ್ಥಾನಗೊಳಿಸಿದ ಆಚಾರ್ಯತ್ರಯಲ್ಲಿ ಒಬ್ಬರಾದ ಶ್ರೀ ಮಧ್ವಾಚಾರ್ಯರು ಉಡುಪಿಯಲ್ಲಿ ಶ್ರೀ ಕೃಷ್ಣ ಮಂದಿರವನ್ನು ಸ್ಥಾಪಿಸಿ ಅದರ ಸುತ್ತಲೂ ಅಷ್ಟಮಠಗಳಿಗೆ ಕಾರಣೀಭೂತರಾಗುತ್ತಾರೆ. ಒಂದು ಕಡೆ ಕರಾವಳಿಯ ಸಮುದ್ರ, ಮತ್ತೊಂದು ಕಡೆ ಅಷ್ಟೇ ಸುಂದರವಾದ ಮತ್ತು ಪ್ರಕೃತಿಯ ಮಡಿಲಲ್ಲಿ ಶೋಭಿಸುತ್ತಿರುವ ಶ್ರೀ ಕ್ಷೇತ್ರವಾಗಿರುವ ಉಡುಪಿಯ ಪರಶುರಾಮ ಸೃಷ್ಟಿಯ ನಾಡಿನಲ್ಲಿ ನಾಗಾರಾಧನೆಯು ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ. ತುಳುನಾಡಿನ ಜನರ ನಂಬಿಕೆಯ ಪ್ರಕಾರ ನಾಗಾರಾಧನೆಯು ಅನೇಕ ದುರಿತಗಳನ್ನು ಪರಿಹರಿಸಬಲ್ಲ ಶಕ್ತಿಯಾಗಿ ಜನಪ್ರಿಯತೆಯನ್ನು ಹೊಂದಿರುತ್ತದೆ ಎಂದೇ ನಂಬಲಾಗುತ್ತದೆ. ಹಾಗಾಗಿ ಬಹುತೇಕ ಮನೆಗಳಲ್ಲಿ ನಾಗಬ್ಬನ ಅಥವಾ ನಾಗದೇವತೆಯ ಸಣ್ಣ ಸಣ್ಣ ಗುಡಿಗಳಿದ್ದು ಅವುಗಳನ್ನು ಬಹಳ ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತಾರೆ. ನಾಗದೇವರನ್ನು ನಂಬುವುದರಿಂದ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡು ಮೇಲ್ಕಾಲದಲ್ಲಿ ಸುಖ, ಶಾಂತಿ, ನೆಮ್ಮದಿಗಳನ್ನು ಹೊಂದಬಹುದು ಎಂದು ನಂಬುವ ಭಕ್ತವರ್ಗದವರ ನಂಬಿಕೆಗಳಿಗೆ ಸತ್ಯವಾಗಿಸಿರುವ ಕೀರ್ತಿ ಇರುವ ಕ್ಷೇತ್ರವೇ ಉಡುಪಿಯ ಅಷ್ಟಮಠದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವ ನೈಸರ್ಗಿಕ ಸೌಂದರ್ಯದಿಂದ ಸುತ್ತುವರೆದಿರುವ ಕುಂಜಿಬೆಟ್ಟು ಸಗ್ರಿಯ ಶ್ರೀ ವಾಸುಕಿ ಸುಬ್ರಹ್ಮಣ್ಯ ದೇವಸ್ಥಾನವಾಗಿದೆ. ಸುಮಾರು ಶತಮಾನಗಳ ಇತಿಹಾಸವಿರುವ ಈ ಕ್ಷೇತ್ರವು ನಾಗಸಿದ್ಧಿಯನ್ನು ಪಡೆದ ಸಾಮಗ ವಂಶಸ್ಥರ ಮಾರ್ಗದರ್ಶನದಲ್ಲಿ ಬಹಳ ನೇಮನಿಷ್ಠೆಗಳಿಂದ ಅಚ್ಚುಕಟ್ಟಾಗಿ ನಡೆದುಕೊಂಡು ಬಂದಿದೆ.
ಕೀರ್ತಿಶೇಷ ದಿವಂಗತ ಅನಂತ ಸಾಮಗರ ಮಾರ್ಗದರ್ಶನದಲ್ಲಿ ಬಿಂಬ ಪ್ರತಿಷ್ಠೆಯನ್ನು ಹೊಂದಿ ಬ್ರಹ್ಮಕಲಶದಿಂದ ಬಿಂಬದ ಚೈತನ್ಯವನ್ನು ಏರಿಸಿಕೊಂಡಿದ್ದು, ಪ್ರಸ್ತುತ ಅವರ ಮೊಮ್ಮಗನಾದ ಶ್ರೀ ಗೋಪಾಲಕೃಷ್ಣ ಸಾಮಗರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರವು ಮತ್ತಷ್ಟು ಮಗದಷ್ಟು ಬೆಳಗುತ್ತಿದ್ದು, ತಮ್ಮ ಅಜ್ಜನವರು ಹಾಕಿಕೊಟ್ಟ ದಾರಿಯಲ್ಲೇ ಸಕಲ ಭಕ್ತಾಭಿಮಾನಿಗಳ ಸಹಕಾರದಿಂದ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಪ್ರತಿನಿತ್ಯವೂ ಒಂದಲ್ಲ ಒಂದು ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸಿಕೊಂಡು ಕಾಲಕಾಲಕ್ಕೆ ತಕ್ಕಂತೆ ನಾಗಪಂಚಮಿ, ಸುಬ್ರಹ್ಮಣ್ಯ ಷಷ್ಠಿ, ನವರಾತ್ರಿ ಮತ್ತು ದೇವಾಲಯದ ವಾರ್ಷಿಕೋತ್ಸವವನ್ನು ಬಹಳ ಅದ್ಧೂರಿಯಿಂದ ಆಚರಿಸಿಕೊಂಡು ಬಂದಿದ್ದಾರೆ. ಉಡುಪಿಯ ಸಗ್ರಿಯಲ್ಲಿರುವ ಶ್ರೀ ವಾಸುಕಿ ಸುಬ್ರಹ್ಮಣ್ಯ ದೇವಸ್ಥಾನವು ಸರ್ಪಗಳ ರಾಜನಾದ ವಾಸುಕಿ ಮತ್ತು ಸುಬ್ರಹ್ಮಣ್ಯ ದೇವರಿಗೆ ಸಮರ್ಪಿತವಾಗಿದೆ. ದೇವಾಲಯದ ಇತಿಹಾಸವು ಕ್ಷೀರಸಾಗರದ ಮಂಥನದಲ್ಲಿ ಅರ್ಥಾತ್ ಸಮುದ್ರ ಮಂಥನದ ಕಾಲದಲ್ಲಿ ಭಗವಾನ್ ವಾಸುಕಿಯ ಪಾತ್ರ ಮತ್ತು ನಂತರ ಅವನ ವಿಶ್ರಾಂತಿ ಸ್ಥಳವಾದ ಪುರಾಣದೊಂದಿಗೆ ಸಂಕೀರ್ಣವಾಗಿ ಸಂಬಂಧ ಹೊಂದಿದೆ. ಮಂಥನದ ನಂತರ ಭಗವಾನ್ ವಾಸುಕಿಯು ವಿಶ್ರಾಂತಿ ಪಡೆದ ದೇವಾಲಯಗಳಲ್ಲಿ ಇದೂ ಸಹ ಒಂದೇ ಎಂದು ನಂಬಲಾಗಿರುವ ಕಾರಣ ಈ ದೇವಾಲಯವನ್ನು ಐತಿಹಾಸಿಕವಾಗಿ ಮಹತ್ವದನ್ನಾಗಿ ಪರಿಗಣಿಸಲಾಗಿದೆ. ಈ ದೇವಾಲಯದ ಮೂಲವನ್ನು 16ನೇ ಶತಮಾನದಷ್ಟು ಹಿಂದಿನದೆಂದು ಗುರುತಿಸಲಾಗಿದ್ದು, ಈ ದೇವಾಲಯದ ಪ್ರಸ್ತುತ ರಚನೆಯನ್ನು 18ನೇ ಶತಮಾನದಲ್ಲಿ ಸ್ಥಾಪಿಸಲಾಯಿತು ಮತ್ತು 1997ರಲ್ಲಿ ಜೀರ್ಣೋದ್ಧಾರ ಮಾಡಲಾಗಿದೆ. ಇಲ್ಲಿನ ದೇವಾಲಯದ ಇತಿಹಾಸವೂ ಸಹ ಬಹಳ ರೋಚಕವಾಗಿದ್ದು, ಅದಕ್ಕೆ ಎರಡು ಐತಿಹ್ಯದ ದೃಷ್ಟಾಂತಗಳನ್ನು ಇಲ್ಲಿನವರು ಹೇಳುತ್ತಾರೆ. ಮೊದಲನೆಯದಾಗಿ, ಸುಮಾರು 3-4 ಶತಮಾನಗಳ ಹಿಂದೆ ಇದೇ ಸಾಮಗ ವಂಶಸ್ಥರ ಪೂರ್ವಜರೊಬ್ಬರು ನೀಲಾವರಕ್ಕೆ ಹೋಗುತ್ತಿದ್ದ ಮಾರ್ಗದ ಮಧ್ಯದಲ್ಲಿ ಕಾಳ್ಗಿಚ್ಚಿನಲ್ಲಿ ಸಿಕ್ಕಿ ಸುಟ್ಟು ಕರಕಲಾಗುತ್ತಿರುವ ಸರ್ಪವೊಂದನ್ನು ಕಂಡು ಕೂಡಲೇ ತಮ್ಮ ಬಟ್ಟೆಯ ಸಹಾಯದಿಂದ ಆ ಹಾವನ್ನು ಬೆಂಕಿಯಿಂದ ಪಾರು ಮಾಡಿದರಂತೆ. ಹಾಗೆ ಮಾಡಿದ ಉಪಕಾರದಿಂದ ಸಂತುಷ್ಟನಾದ ನಾಗದೇವರು ಅದಕ್ಕೆ ಪ್ರತ್ಯುಪಕಾರವಾಗಿ ನಿಮಗೆ ಏನು ಬೇಕು, ನಗ, ನಾಣ್ಯ, ಆಸ್ತಿ, ಅಂತಸ್ತು ಎಂದು ಕೇಳಿದಾಗ ಸಮಚಿತ್ತದಿಂದ ಸಾಮಗರು, ಭಗವಂತ, ಅಂತಹದ್ದೇನು ನಮಗೆ ಅವಶ್ಯಕತೆ ಇಲ್ಲ, ಆದರೆ ನೀನು ಸದಾಕಾಲವೂ ನಮ್ಮೊಂದಿಗೆ ಇದ್ದು ನಿನ್ನ ಅನುಗ್ರಹದಿಂದ ನಮ್ಮ ವಂಶಜರಿಗೆ ವಾಕ್ ಸಿದ್ಧಿಯಾಗಬೇಕು, ತನ್ಮೂಲಕ ನಮ್ಮಿಂದ ಹತ್ತಾರು ಜನರಿಗೆ ಸದಾಕಾಲವೂ ಒಳ್ಳೆಯದಾಗುವಂತೆ ಮಾಡು ಎಂದು ಕೇಳಿಕೊಂಡಿದ್ದಕ್ಕೆ ನಾಗದೇವರು ತಥಾಸ್ತು ಎಂದು ಹೇಳಿದ ಪರಿಣಾಮ ಇಂದಿಗೂ ಆ ಸಾಮಗರ ಬಳಿ ಪರಿಹಾರ ಕೇಳಿಕೊಂಡು ಬರುವವರಿಗೆ ಸಾಮಗರು ಹೇಳುವ ಬಹುತೇಕ ವಿಚಾರಗಳು ನಿಜವಾಗುತ್ತದೆ ಎನ್ನುವುದೇ ಇಲ್ಲಿನ ಆಸ್ತಿಕರ ನಂಬಿಕೆಯಾಗಿದೆ. ಮತ್ತೊಂದು ದೃಷ್ಟಾಂತದ ಪ್ರಕಾರ ಶ್ರೀ ವಾದಿರಾಜರು ತಮ್ಮ ಅಮೃತ ಹಸ್ತದಿಂದ ಇದೇ ಸಾಮಗರ ಕುಟುಂಬದ ಪೂರ್ವಜರಿಗೆ ಸರ್ಪನಾಗಪಣ ನೀಡಿದ್ದು, ಅಂದಿನಿಂದ ಇಂದಿನವರೆಗೂ ವಾದಿರಾಜರು ಅನುಗ್ರಹಿಸಿದ್ದ ಆ ಸರ್ಪನಾಗಪಣವನ್ನು ಧರಿಸಿಕೊಂಡೇ ಸಾಮಗ ಕುಟುಂಬದವರು ದರ್ಶನ ಸೇವೆ ನಡೆಸುತ್ತಾ ಬಂದಿದ್ದು, ಅದರ ಅನುಗ್ರಹ ಬಲದಿಂದಲೇ ದೇವಾಲಯಕ್ಕೆ ಬಂದ ಭಕ್ತಾದಿಗಳ ಸಂಕಷ್ಟಗಳು ಸಾಮಗರ ಕುಟುಂಬದಿಂದ ದೂರವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಇನ್ನು ಸಗ್ರಿ ಸಾಮಗರ ಕುಟುಂಬಕ್ಕೂ ಉಡುಪಿಯ ಅಷ್ಟಮಠಕ್ಕೂ ಅವಿನಾಭಾವ ಸಂಬಂಧವಿದ್ದು, ಪ್ರತಿ ಪರ್ಯಾಯದ ಸಂದರ್ಭದಲ್ಲಿ ಸರ್ವಜ್ಞ ಪೀಠವನ್ನು ಅಲಂಕರಿಸುವ ಅಷ್ಟಮಠದ ಪೀಠಾಧೀಶರು ಉಡುಪಿಯ ಶ್ರೀ ಕೃಷ್ಣದೇಗದಲ್ಲಿ ನಡೆಸುವ ನಾಗಮಂಡಲ ಸೇವೆಯಲ್ಲಿ ನಾಗಪಾತ್ರಿಯ ಕರ್ತವ್ಯವನ್ನು ನಿಭಾಯಿಸುವ ಜವಾಬ್ದಾರಿ ಇದೇ ಸಾಮಗರ ಕುಟುಂಬಕ್ಕಿದ್ದು, ಆ ಸೇವೆಯನ್ನು ತಲತಲಾಂತರಗಳಿಂದಲೂ ಸಾಮಗರ ಕುಟುಂಬ ಅನೂಚಾನವಾಗಿ ನಡೆಸಿಕೊಂಡು ಬರುತ್ತಿದೆ.
ಅಷ್ಟೇ ಅಲ್ಲದೆ ಅಷ್ಟಮಠಕ್ಕೆ ಸಂಬಂಧಿಸಿದ ಎಲ್ಲ ನಾಗಕ್ಷೇತ್ರಗಳಲ್ಲಿಯೂ ನಾಗಮಂಡಲಾದಿ ಸೇವೆಯಲ್ಲಿ ಇದೇ ಸಗ್ರಿ ದೇವಾಲಯದ ಸಾಮಗರೇ ನಾಗಪಾತ್ರಿಗಳಾಗಿ ಸೇವೆ ಸಲ್ಲುತ್ತಿರುವ ಸೌಭಾಗ್ಯವನ್ನು ಭಗವಾನ್ ಶ್ರೀಕೃಷ್ಣ ಕರುಣಿಸಿದ್ದಾನೆ. ಇಲ್ಲಿನ ದೇವಾಲಯದ ಇತಿಹಾಸವನ್ನು ಪ್ರಧಾನ ಅರ್ಚಕರಾದ ಶ್ರೀ ಗೋಪಾಲಕೃಷ್ಣ ಸಾಮಗರಿಂದಲೇ ತಿಳಿಯೋಣ ಬನ್ನಿ.
ಉಡುಪಿಯ ಜಿಲ್ಲೆಯಲ್ಲಿ ಸಗ್ರಿ ಅಂತಕ್ಕ ಕ್ಷೇತ್ರ. ಸಗ್ರಿ ಅಂತ ಹೇಳಿದರೆ ಇಲ್ಲಿ ಹಿಂದೆ ಪರ್ವತಗಳಲ್ಲಿತ್ತು. ಮಧ್ವಾಚಾರ್ಯರ ಹಿರಿಯರು ಇಲ್ಲಿ ಮೂಲ ಮನೆಯಲ್ಲಿದ್ದುಕೊಂಡು ಅದು ಬೆಳ್ಳಿ ಪರ್ವತ ಅಂತೇಳಿ ಹಾಗೆ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಕಾಲದಲ್ಲಿ ಈಗೆಲ್ಲ ಪರ್ವತ ಹೋಗಿದೆ, ಎಲ್ಲ ಪೇಟೆ ಆಗಿದೆ. ಇಲ್ಲಿ ನಮ್ಮ ಪರಶುರಾಮ ಸೃಷ್ಟಿ ವಿಶೇಷವಾಗಿ ದೇವರ ಸಾನ್ನಿಧ್ಯಗಳಲ್ಲೇ ಇರುವಂಥ ಕ್ಷೇತ್ರ. ಇದರಲ್ಲಿ ಉಡುಪಿಯಲ್ಲಿ ಮಧ್ವಾಚಾರ್ಯರು ಅಷ್ಟಮಠ ಸ್ಥಾಪಿಸಿ ಕೃಷ್ಣನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಅಷ್ಟಮಠದ ಸ್ವಾಮಿಗಳಿಗೆಲ್ಲ 2 ತಿಂಗಳಿಗೊಂದಾವರ್ತಿ ಅಲ್ಲಿ ಪೂಜೆ ಮಾಡಲಿಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದೆ. ನಂತರ ವಾದಿರಾಜಯೋತಿಗಳು ಬಂದವರು ವಿಶೇಷವಾಗಿ 2 ವರ್ಷ ಒಂದೊಂದಿಬ್ಬರಿಗೆ ಅದು ಪರ್ಯಾಯ ಮಾಡಿದರು. ಆ ಕಾಲದಲ್ಲಿ ಅವರು ಬಹಳ ಮಹಿಮಾವಂತರಾಗಿದ್ದ ಕಾರಣ ಒಬ್ಬ ನವಾಬ್ ಅವರು ಇಡೀ ಕೃಷ್ಣ ಮಠ ಮುಚ್ಚಲಿಕ್ಕೆ ಬೇಕಾದ ಬಂಗಾರ, ವೈಡೂರ್ಯ, ವಜ್ರಗಳನ್ನೆಲ್ಲ ಕೊಟ್ಟು ವಿಶೇಷವಾಗಿ ಅವರಿಗೆ ಒಂದು ಸನ್ಮಾನ ಮಾಡಿದರು. ಅವರು ಅದನ್ನೇನು ಕೇಳಿದ್ರೆ, ಇದು ಕಲಿಕಾಲ ಆದ ಕಾರಣ ನಾನು ನಾಳೆ ಇವತ್ತು ಹಾಕಿದರೆ ನಾಳೆ ಜನರೆಲ್ಲ ಅದನ್ನು ಏನಾದರೂ ಅನ್ಯಾಚಾರ ಮಾಡಬಹುದು ಅಂತೇಳಿ ನಂಬಿಕೊಂಡು ಕೃಷ್ಣನಿಂದ ಉತ್ತರ ಭಾಗದಲ್ಲಿ ಅಲ್ಲಿ ಒಂದು ಬಡಗಮಾಳಿಗೆ ಅಂತೇಳಿ ಅದರ ಎದುರುಗಡೆ ನಾಗನ ಅಡಿಯಲ್ಲಿ ಆ ಬಂಗಾರಗಳನ್ನೆಲ್ಲ ಇಟ್ಟು ಅದರ ಮೇಲೆ ನಾಗನ ಪ್ರತಿಷ್ಠೆ ಮಾಡಿ ಆ ಕಾಲದಲ್ಲಿ ಈ ಪರಂಪರೆಗಳನ್ನೆಲ್ಲ ಅವರು ಪ್ರಾರಂಭ ಮಾಡ್ಕೊಂಡು ಬಂದರು ಅಂತೇಳಿ ಈ ಕೃಷ್ಣ ಮಠದ ಮೂಲ ಪರಂಪರೆ. ಅದರಲ್ಲಿ ನಮಗೇನು ಕೇಳಿದರೆ ವಾದಿರಾಜರ ಕಾಲದಲ್ಲಿ ಅದು ಕೃಷ್ಣ ಮಠ ಅಂತ ಹೇಳುವಂಥದ್ದು ಮತ್ತು ಅಲ್ಲಿ ನಾಗನ ಸ್ಥಾಪನೆ ಮಾಡಿದ ಕಾರಣ ಅದಕ್ಕೆ ಸಾನ್ನಿಧ್ಯ ಬೇಕು ಅಂತೇಳಿ ಒಂದು ಸ್ವಾಮಿಗಳು ಅಲ್ಲಿ ಬೇಕಾದ ಪೂಜಾ ಕೈಂಕರ್ಯಗಳನ್ನೆಲ್ಲ ಮಾಡಿ ಪರ್ಯಾಯ ಏಳಬೇಕಾದ್ರೆ ಮೊದಲು ನಾಗಮಂಡಲ ಸೇವೆ ಅಂತ ನಮ್ಮ ಸೌತ್ ಕೇಂದ್ರದಲ್ಲಿ ವಿಶೇಷವಾಗಿ ನಾಗನಿಗೆ ಕೊಡುವಂಥ ದೊಡ್ಡ ಒಂದು ವಿಶೇಷ ಸೇವೆ ನಾಗಮಂಡಲ ಮಾಡಬೇಕು ಅಂತೇಳಿ ಅವರು ಅಲ್ಲಿ ಬೇಕಾದ ಆಜ್ಞೆ ಕೊಟ್ಟು ಆ ಕಾಲದಲ್ಲಿ ನಮ್ಮ ಹಿರಿಯರಿಗೆ ಒಂದು ನಾಗಪಣ ಕೊಟ್ಟು ನೀವು ಅದನ್ನು ನಿಮ್ಮಲ್ಲಿ ಇಲ್ಲಿ ಪೂಜೆ ಮಾಡಿ ಅಲ್ಲಿ ಕೃಷ್ಣ ಮಠದಲ್ಲಿ ಆಗುವ ನಾಗಮಂಡಲ ಸೇವೆ ನೀವು ನಡೆಸ್ಕೊಡ್ಬೇಕು ಅಂತೇಳಿ ಅವರು ನಮಗೆ ಆ ಸಮಯದಲ್ಲಿ ಆಜ್ಞೆ ಅನುಗ್ರಹ ಕೊಟ್ಟಂಥ ಸ್ಥಳ ಇದು. ಹಾಗೆ ನಮ್ಮ ಪರಂಪರೆಯವರು, ನಮ್ಮ ಅಜ್ಜ ಮುತ್ತಜ್ಜ ಹೀಗೆ ಬಹಳಷ್ಟು ಪರಂಪರೆಯವರು ಇಲ್ಲಿ ನಮ್ಮ ಸೌತ್ ಕೇಂದ್ರದಲ್ಲಿ ಆಗಿರತಕ್ಕಂಥ ಇಲ್ಲಿ ಏನು ಕೇಳಿದ್ರೆ ಪರಶುರಾಮ ದೇವರು ಆ ಸಮುದ್ರವನ್ನು ಹಿಂದೆ ಮಾಡಿ ಪಾತಾಳವನ್ನು ಭೂಮಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿದ್ದಷ್ಟು ಆಚಾರ ವಿಚಾರ ನಡೆಗಳು ನುಡಿಗಳು ಎಲ್ಲಿಯೂ ಬರುವುದಿಲ್ಲ. ಹಾಗಂತ ಹೇಳಿ ನಾಗ ಪಾತಾಳ ಆದ ಕಾರಣ ನಾಗದೋಷಗಳು ಇಲ್ಲಿ ಜಾತಿ ನೀತಿ ಇಲ್ಲ. ಮುಸಲ್ಮಾನರು ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಎಲ್ಲರೂ ಬಂದು ಅವರವರ ಕಷ್ಟಗಳನ್ನು ಹೇಳ್ಕೊಂಡು ಪೂಜೆ ಮಾಡಿ ಪ್ರಸಾದ ತಗೊಂಡು ಹೋಗ್ತಾರೆ. ಇಲ್ಲಿ ಏನು ಕೇಳಿದ್ರೆ ಒಂದು ಪ್ರತಿಯೊಂದು ಮನೆಗೂ ಒಂದು ಕುಟುಂಬಕ್ಕೂ ನಾಗಾಲಯ ಅಂತ ಹೇಳಿ ಒಂದು ಮನೆ ಇದ್ರೆ, ಒಂದು ಭೂಮಿ ಇದ್ರೆ ಅಲ್ಲಿ ಒಂದು ನಾಗನ ಗುಡಿ ಮಾಡಿ ಅದಕ್ಕೆ ವನ ಬಿಟ್ಟು ಅಲ್ಲಿ ನಾಗನಿಗೆ ಬೇಕಾದ ಆಶ್ರಯ ಕೊಟ್ಟು ಆರಾಧನೆ ಮಾಡದೆ ಹೋದ್ರೆ ಇಲ್ಲಿ ತೊಂದರೆ ಬರ್ತದೆ. ಅಂದರೆ ನಾಗನನ್ನು ನಂಬಿ ಅದನ್ನು ಪೂಜೆ ಮಾಡಿದವರಿಗೆ ಸರ್ಪಪ್ರೀತಿ ಅವಶ್ಯಮೇವ ಕರುಣೆಯ ಆರೋಗ್ಯ ಪ್ರಾಪ್ತಿ ಅಂತ ಹೇಳಿ ಆರೋಗ್ಯ ಸಂತತಿ ಸಂಪತ್ತು ಕೊಡ್ತೇವೆ ನಮಗೆ ಶಾಸ್ತ್ರ. ಹಾಗೆ ಇಲ್ಲಿ ನಮ್ಮ ಪರಂಪರೆಯಿಂದ ಪ್ರತಿ ವರ್ಷವೂ ಇಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ದಿವಸ ವಿಶೇಷವಾಗಿ ದೇವರಿಗೆ ಕಲಶಾಭಿಷೇಕ, ಚಂಡಿಕಾಯಾಗ, ದೊಡ್ಡ ನಾಗಮಂಡಲ ಸೇವೆಯೆಲ್ಲ ನಡೀತು. ನಾಗನ ಸೇವೆಗಳಲ್ಲಿ ಹಲವಷ್ಟಿದೆ. ತನು ತಂಬಿಲ, ಕ್ಷೀರಾಭಿಷೇಕ, ಆಮೇಲೆ ಪವಮಾನಾಭಿಷೇಕ, ವಿಶೇಷವಾಗಿ ಸರ್ಪಸಂಸ್ಕಾರ, ಆಶ್ಲೇಷ ಬಲಿ, ಅದಕ್ಕಿಂತ ದೊಡ್ಡ ಸೇವೆ ನಾಗಮಂಡಲ ಅಂತ. ಹಾಗೆ ಈ ಸ್ಥಳದಲ್ಲಿ ಪೂರ್ವ ಹಿರಿಯರು ನಡ್ಕೊಂಡು ಬಂದು ಇಲ್ಲಿ ಬಹಳಷ್ಟು ಭಕ್ತಾದಿಗಳು ಬೇಕಾದ ಇಷ್ಟಾರ್ಥವನ್ನು ಸ್ವಾಮಿ ನಡೆಸ್ಕೊಡ್ತಾ ಇದ್ದಾನೆ. ನಮ್ಮ ಉಡುಪಿಗೆ ಸಮೀಪವಾಗಿರ್ತಕ್ಕ ಕ್ಷೇತ್ರ, ಪರಂಪರೆಯಿಂದ ನಾಗಾರಾಧನೆ ಮಾಡಿದಂತಹ ಕ್ಷೇತ್ರ. ಇಲ್ಲಿ ಬಂದವರು ಬೇಕಾದ ಇಷ್ಟಾರ್ಥ ಸ್ವಾಮಿ ನಡೆಸ್ಕೊಡ್ತಾ ಅಂತ ನಮ್ಮ ನಂಬಿಕೆ. ಸ್ವಾಮಿ ಅದಕ್ಕೆ ಬೇಕಾದ ನಡೆಸ್ಕೊಡ್ತಾನೆ ಅಂತ ಪ್ರಾರ್ಥನೆ.
ಇನ್ನು ಈ ದೇವಾಲಯಕ್ಕೆ ಪ್ರತಿನಿತ್ಯವೂ ಮತ್ತು ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ಅನಂತ ಸಾಮಗರು ಪ್ರಾರಂಭಿಸಿದ ಕಟ್ಟುಪಾಡಿನ ರೀತಿಯಲ್ಲೇ ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಸುಬ್ರಹ್ಮಣ್ಯ ಷಷ್ಠಿಯಂದು ನಡೆಯುವ ನಾಗಮಂಡಲ, ಚಂಡಿಯಾಗ, ಆಶ್ಲೇಷ ಬಲಿದಾನ, ಅನ್ನ ಸಂತರ್ಪಣೆ ಬಹಳ ವಿಶೇಷವಾಗಿರುತ್ತದೆ. ಉಳಿದಂತೆ ಪ್ರತಿದಿನವೂ ಶ್ರೀ ವಾಸುಕಿ ಸುಬ್ರಹ್ಮಣ್ಯನಿಗೆ ಹರಕೆ ಹೊತ್ತೋ ಇಲ್ಲವೇ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ಇಲ್ಲಿಗೆ ಬರುವ ಭಕ್ತವೃಂದದ ಸಮಕ್ಷದಲ್ಲಿ ಸರ್ಪಸಂಸ್ಕಾರ, ತನು ತಂಬಿಲ, ಆಶ್ಲೇಷ ಬಲಿದಾನ, ಪವಮಾನ ಹೋಮಾದಿಗಳು ಇಲ್ಲಿ ಬಹುತೇಕ ಪ್ರತಿನಿತ್ಯವೂ ನಡೆಸಿಕೊಂಡು ಬರುತ್ತಿರುವುದು ವಿಶೇಷವಾಗಿದೆ. ಶ್ರೀ ಅನಂತ ಸಾಮಗರ ಕಾಲದಲ್ಲಿದ್ದ ದೇವಾಲಯ ಶಿಥಿಲಗೊಂಡಿದ್ದ ಕಾರಣ 1997ರಲ್ಲಿ ಹಳೆಯ ಗರ್ಭಗುಡಿಯ ಬದಲಾಗಿ ಹೊಸದಾಗಿ ದೇವಾಲಯವನ್ನು ನಿರ್ಮಾಣ ಮಾಡಲು ನಿರ್ಧರಿಸಿ ಶಿಲಾಮಯ ಗರ್ಭಗುಡಿಗೆ ಅಂದಿನ ಶ್ರೀ ಪಲಿಮಾರು ಶ್ರೀಗಳಿಂದ ಶಿಲಾನ್ಯಾಸ ನಡೆಸಲಾಗಿದ್ದು, ದೇವಾಲಯ ಸಂಪೂರ್ಣಗೊಂಡ ನಂತರ ಅದಮಾರು ಮಠದ ಶ್ರೀಪಾದರ ಸಮಕ್ಷಮದಲ್ಲಿ ಇಲ್ಲಿನ ದೇವರಿಗೆ ಬೆಳ್ಳಿಯ ಪ್ರಭಾವಳಿಯನ್ನು ಸಮರ್ಪಣೆ ಮಾಡಲಾಗಿದ್ದು, ಶ್ರೀ ಪೇಜಾವರ ಶ್ರೀಗಳ ಸಾರಥ್ಯದಲ್ಲಿ ಬ್ರಹ್ಮಕಲಸ, ಪಲ್ಲಪೂಜೆ, ಪೂರ್ಣಾಮಾನ, ಶ್ರೀ ಚಕ್ರಪೂಜೆಗಳು ನಡೆದಿದ್ದು, ಶ್ರೀ ಪೇಜಾವರರಿಗೆ ನಾಣ್ಯಗಳಿಂದ ತುಲಾಭಾರವನ್ನು ಸಹ ಈ ದೇವಾಲಯದಲ್ಲಿ ಮಾಡಲಾಗಿತ್ತು. ಇತ್ತೀಚೆಗೆ ದೇವಾಲಯದ ಪ್ರಾಂಗಣದಲ್ಲಿ ನಾಗದೇವರ ಮಂಟಪವನ್ನು ಕಟ್ಟಿಸಲಾಗಿದ್ದು, ನಾಗದೋಷದ ಕುರಿತಾದ ಮತ್ತು ನಾಗದೇವರ ಅನುಗ್ರಹಕ್ಕಾಗಿ ಇರುವ ಕೆಲವೇ ಕೆಲವು ದೇವಾಲಯಗಳಲ್ಲಿ ಸಗ್ರಿಯ ಶ್ರೀ ವಾಸುಕಿ ಸುಬ್ರಹ್ಮಣ್ಯ ದೇವಾಲಯವು ಒಂದಾಗಿದೆ ಎನ್ನುವುದೇ ವಿಶೇಷವಾಗಿದೆ. ಇದೇ ದೇವಾಲಯದ ಪಕ್ಕದಲ್ಲಿಯೇ ವಿಶಾಲವಾದ ಕಲ್ಯಾಣ ಮಂಟಪವಿದ್ದು, ಅಲ್ಲಿ ಪ್ರತಿನಿತ್ಯವೂ ಮದುವೆ, ಮುಂಜಿ, ನಾಮಕರಣಗಳಂತಹ ಶುಭ ಸಮಾರಂಭಗಳು ಶ್ರೀ ವಾಸುಕಿ ಸುಬ್ರಹ್ಮಣ್ಯನ ಕೃಪಾಶೀರ್ವಾದದಿಂದ ಸಾಮಗರ ಸಾರಥ್ಯದಲ್ಲಿ ನಡೆಯುತ್ತಲೇ ಇರುವುದು ವಿಶೇಷವಾಗಿದ್ದು, ಭಕ್ತಾದಿಗಳು ತಮ್ಮ ಮನೆಯ ಶುಭ ಕಾರ್ಯಗಳಿಗೆ ಈ ಕಲ್ಯಾಣ ಮಂಟಪದ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿರುವುದು ಗಮನಾರ್ಹವಾಗಿದೆ. ಶ್ರೀ ಸಗ್ರಿ ಸುಬ್ರಹ್ಮಣ್ಯ ದೇವಾಲಯವು ಪ್ರತಿದಿನವೂ ಬೆಳಗ್ಗೆ 6ರಿಂದ ರಾತ್ರಿ 9ರವರೆಗೆ ಭಕ್ತಾದಿಗಳ ದರ್ಶನಕ್ಕೆ ತೆರೆದಿದ್ದು, ದೇವಾಲಯದಲ್ಲಿನ ಪೂಜಾ ಕಾರ್ಯಗಳನ್ನು ನಡೆಸುವ ಸಲುವಾಗಿ ಈ ಕೆಳಕಂಡ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಬಹುದಾಗಿದೆ. ಸಗ್ರಿ ಶ್ರೀ ವಾಸುಕಿ ಸುಬ್ರಹ್ಮಣ್ಯ ದೇವಾಲಯದ ಬಗ್ಗೆ ಇಷ್ಟೆಲ್ಲ ಮಾಹಿತಿಗಳನ್ನು ತಿಳಿದುಕೊಂಡ ನಂತರ ಇನ್ನೇಕ್ ತಡ, ಇದೇ ವಾರಾಂತ್ಯದಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ಉಡುಪಿಗೆ ಬಂದು ಶ್ರೀಕೃಷ್ಣನ ದರ್ಶನ ಪಡೆದು ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇರುವ ಸುಮಾರು 1200 ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನು ಹೊಂದಿರುವ ಉಡುಪಿಯ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿರುವ ಶ್ರೀ ಕಯ್ಯಾಡಿ ದುರ್ಗಾ ದೇವಸ್ಥಾನದ ಶ್ರೀ ಕಡಿದಾಳಿ ಮಹಿಷಮರ್ದಿನಿಯ ದರ್ಶನ ಪಡೆದು ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇರುವ ಈ ಸಗ್ರಿ ಶ್ರೀ ವಾಸುಕಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ದರ್ಶನ ಪಡೆದು ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ತೀರಿ ಅಲ್ವೇ?
enantheeri?
ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?